ಇವತ್ತು ಅದಕ್ಕಿಂತ ದೊಡ್ಡ ಕಟ್ಔಟ್ ನಾನು ನಂದು ನೋಡಿದೆ. ಹ್ಯಾಪಿ ಮ್ಯಾಮ್, ನಾನು ಏನು ಕನ್ಸು ಕಾಣ್ತಾ ಇದ್ನೋ ಇಷ್ಟು ದಿನ, ಇವತ್ತು ನನ್ಸಾಗಿದೆ. I am speechless.
Yeah, hundred days ಓಡ್ಲಿ cinema. ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
Thank you, thank you. ಖಂಡಿತ ಖಂಡಿತ, thank you so much.
ಇವತ್ತು ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ ವೀಕ್ಷಕರಿಗೆ, ಏನ್ ಹೇಳ್ತೀರಾ?
Yes, ಏಳುಮಲೆ ಸಿನಿಮಾನ ಇವಾಗ ನಿಮ್ಮ ಮಡಿಲಿಗೆ ಹಾಕಿದ್ದೀವಿ. ಸೊ ಅದನ್ನ ಎತ್ತಿ ಆ, ರಾರಾಜಿಸೋದು ನಿಮ್ಮ ಕರ್ತವ್ಯ. ಇವಾಗ ಇಷ್ಟು ಅದ್ಭುತವಾದ ಸಿನಿಮಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕಾಗಿದೆ. ಸೊ ಎಲ್ಲರೂ ಹೇಳ್ದಾಗೆ ಅದ್ಭುತವಾಗಿದೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. Thank you so much. ನಿಮ್ಮ ಫ್ಯಾಮಿಲಿನೆಲ್ಲರೂ ಕರ್ಕೊಂಡು ಬಂದು ಈ ಸಿನಿಮಾ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗಿದೆ, ಎಲ್ರಿಗೂ ಇಷ್ಟ ಆಗತ್ತೆ. ಟೂ ಅವರ್ಸ್ ಟೆನ್ ಮಿನಿಟ್ಸ್ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ನೀವು ಅಷ್ಟು ಇವತ್ತು ನೋಡ್ತಾ ಇದ್ದೆ, ಪ್ರತಿಯೊಬ್ಬರೂ ಅಷ್ಟು ಒಂದೇ ಒಂದು ಸೆಕೆಂಡ್ ಫೋನ್ ನೋಡಿದೆ, ಪಕ್ಕದಲ್ಲಿರೋರ್ನ ಮಾತಾಡ್ದೆ, ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು, ಏನಾಗುತ್ತೆ, what next, what next ಅಂತ. ಸೊ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
ನಿಮ್ಮ ಪಾತ್ರನ ಎಲ್ಲರೂ ಕೂಡ ಆ, ಮೆಚ್ಕೊಂಡಿದ್ದಾರೆ.
ಯಾ,
ಸೊ
ಖಂಡಿತ ಈ ಆ, ರೇವತಿ ಚಿನ್ನಿ ಅಂತ ಪ್ರತಿಯೊಬ್ಬರು ಕರೀತಾ ಇದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಅಮೇಝಿಂಗ್ ಕ್ಯಾರೆಕ್ಟರ್. ಫಸ್ಟ್ ಸಿನಿಮಾದಲ್ಲೇ ಇಷ್ಟು ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಸಿಕ್ಕಿದ್ದು, ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು. ಆ್ಯಂಡ್ ನಾನು ತುಂಬ ಪುಣ್ಯ ಮಾಡಿದ್ದೆ ಈ ಒಂದು ಸಿನಿಮಾಗೆ ನಾನು ನಾಯಕಿ ಆಗೋದಕ್ಕೆ. ನಾನು ತುಂಬ ಪುಣ್ಯ ಮಾಡಿದ್ದೆ. Thank you, thank you.
thank you.